ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತನ್ವಿ ಅಮ್ಮನ ಬಗ್ಗೆ ಅವಳ ಫ್ರೆಂಡ್ಸ್ ಮಾತಾಡಿದ ತಕ್ಷಣ ತನ್ವಿಗೆ ಜೋರು ಕೋಪ ಬರುತ್ತೆ. ಆಗ ತನ್ವಿ ತನ್ನ ಹಿಂದ್ಗಡೆ ನಿಂತಿರೋ ಹುಡುಗರ ಕೈನಲ್ಲಿರೋ ಹಾಕಿ ಬ್ಯಾಟನ್ನು ತಗೊಂಡು ಆ ಇಬ್ಬರು ಹುಡುಗಿರಿಗೆ ಸಮ ಬಾರಿಸ್ತಾಳೆ. ನಿಂತಿರೋ ಹುಡುಗರೆಲ್ಲ ಶಾಕ್ನಿಂದ ನೋಡ್ತಿರ್ತಾರೆ. ಯಾರು ತನ್ವಿನ ತಡೆಯೋದಕ್ಕೆ ಬರಲ್ಲ. ಪೆಟ್ಟು ತಿಂದವರು ಕೆಳಗಡೆ ಅಲ್ಲಲ್ಲೇ ಕೂತ್ಕೊಂಡು ಅಳ್ತಾರೆ. ನನ್ನ ಅಮ್ಮನ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀರಾ? ಹೇಳ್ದೆ ತಾನೇ, ಹೇಳ್ದೆ ತಾನೇ, ನಮ್ಮ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಇಷ್ಟ ಆಗಲ್ಲ ಅಂತ. ಆದರೂ ಮಾತಾಡ್ತೀರಾ? ನನಗೆ ಏನು ಮಾಡೋಕ್ಕಾಗುತ್ತೆ ಅಂತ ಚಾಲೆಂಜ್ ಬೇರೆ ಆಗ್ತೀರಾ? ಅನುಭವಿಸಿ ಅಂತ ಮತ್ತೆ ಹೊಡೆಯೋದಕ್ಕೆ ಶುರು ಮಾಡ್ತಾಳೆ ತನ್ವಿ. ತನ್ವಿ ಬಿಟ್ಬಿಡು, ತನ್ವಿ ಬಿಟ್ಬಿಡು ಅಂತ ಅವರೆಲ್ಲ ಕೂಗ್ತಾರೆ. ಏ ಇಡಿಯಟ್, ಕೇಳ್ರೆ, ಇಲ್ಲಿ ಮಧ್ಯಾಹ್ನ ತಿನ್ನೋಕ್ಕೆ ಅಂತ ತರ್ತಿರಲ್ಲ ಬಾಕ್ಸ್ಗಳು, ಯಾರು ನಿಮಗೆ ಮಾಡಿಕೊಟ್ಟಿದ್ದು? ನಿಮ್ಮ ಕೆಲಸದ ಆಂಟಿನಾ ಅಥವಾ ಅಪ್ಪನ? ನನಗೆ ಯಾರು ಮಾಡಿಕೊಟ್ಟಿದ್ದು ಗೊತ್ತಾ? ನಮ್ಮಮ್ಮ ಮಾಡಿಕೊಟ್ಟಿದ್ದು. ಅಷ್ಟೆಲ್ಲ ಕೆಲಸ ಇದ್ದರೂ ನಮ್ಮಮ್ಮ ನನಗೋಸ್ಕರ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾಳೆ. ನಮ್ಮಮ್ಮನ ಸ್ಪೆಷಾಲಿಟಿ ಏನು ಗೊತ್ತಾ? ಅಷ್ಟೆಲ್ಲ ಕೆಲಸಗಳಿದ್ದರೂ ಒಂದಿನನೂ ನಮ್ಮನ್ನು ಟೇಕ್ ಕೇರ್ ಮಾಡದೆ ಬಿಡಲ್ಲ ಅಂತಾಳೆ ತನ್ವಿ. ಈಚೆ ಭಾಗ್ಯ ಹೋಟೆಲ್ನಲ್ಲಿ ತರಕಾರಿ ಕಟ್ ಮಾಡ್ತಾ ತಾಂಡವ್ ಹೇಳಿದ ಮಾತನ್ನೆಲ್ಲ ನೆನಪು ಮಾಡ್ಕೊತಾ ಅಳ್ತಿರ್ತಾಳೆ. ಆಗ ಹಿತ ಅವಳನ್ನು ನೋಡಿ, ಭಾಗ್ಯ ನೀವು ಯಾಕೆ ಅಳ್ತಿದ್ದೀರಾ ಅಂತ ಕೇಳಿ, ನಾನು ದಡ್ಡಿ ಆಗಲ್ಲ ಭಾಗ್ಯ, ನನಗೊತ್ತು ಈ ಥರ ಬದುಕೋದು ಎಷ್ಟು ಕಷ್ಟ ಅಂತ, ನೀವು ಎಲ್ಲ ಏರಿಳಿತವನ್ನು ನೋಡ್ಕೊಂಡು ಬಂದಿದ್ದೀರಾ ಅಂತಾಳೆ. ಜೀವನದಲ್ಲಿ ಎಲ್ಲ ಏರಿಳಿತವನ್ನು ನೋಡ್ಕೊಂಡು ಬಂದಿದ್ದೀನಿ ಹಿತವರೇ, ಆದರೆ ಇಂಥದ್ದೊಂದು ದಿನ ಬರುತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ತುಂಬ ಕಷ್ಟ ಆಗ್ತಿದೆ, ಅತ್ತೆ ಮಾವನ ಈ ಥರ ನೋಡೋಕ್ಕಾಗ್ತಿಲ್ಲ ನನ್ನ ಕೈನಲ್ಲಿ ಅಂತ ಅಳ್ತಾಳೆ ಭಾಗ್ಯ. ಆಗ ಹಿತ ಅವಳ ಕಣ್ಣೀರನ್ನು ಒರೆಸಿ, ಕಮಾನ್ ಭಾಗ್ಯ, ಗಟ್ಟಿಗಿತ್ತಿ ಭಾಗ್ಯ, ನೀವು ನೀವು ಈ ಕೆಲಸ ತಗೊಂಡಿದ್ದು, ಈ ಕೆಲಸಕ್ಕೆ ನೀವು ಕೇಪಬಲ್ ಅಂತ ಪ್ರೂವ್ ಮಾಡಿದ ದಿನಗಳನ್ನು ಒಂದು ಸಲ ನೆನ್ಪು ಮಾಡ್ಕೊಳ್ಳಿ. ಆಗಲ್ಲ ಅಂದವ್ರ ಮುಂದೆ ಟೆಂತ್ ಕ್ಲಾಸಲ್ಲಿ ಅಷ್ಟು ಒಳ್ಳೆ ಮಾರ್ಕ್ಸ್ನ ತೆಗೆದಿದ್ರಲ್ಲ, ಅದನ್ನು ನೆನ್ಪು ಮಾಡ್ಕೊಳ್ಳಿ. ನಿಮಗೆ ಒಳ್ಳೇದಾಗೇ ಆಗುತ್ತೆ. ಇದು ಯಾವುದೂ ಆಗಬಾರ್ದಿತ್ತು, ಕೆಟ್ಟಗಳಿಗೆ ಆಗೋಯ್ತು, ಆದರೆ ಅದನ್ನೇ ತಲೆಗೆ ಹಾಕ್ಕೊಂಡು ಕೂತ್ಕೊಬೇಡಿ, ನಿಮ್ಮ ಜೊತೆ ನಾನಿರ್ತೀನಿ ಅಂತಾಳೆ ಹಿತ. ಆಗ ಅವ್ರ ಜೊತೆ ಇರೋರು ಎಲ್ಲ ಭಾಗ್ಯನಿಗೆ ಸಪೋರ್ಟ್ ಮಾಡಿ ಮಾತಾಡ್ತಾ ನಿಂತ್ಕೋತಾರೆ. ಅಲ್ಲಿಗೆ ಮ್ಯಾನೇಜರ್ ಬಂದು, ನೀವೆಲ್ಲ ಒಬ್ಬರಿಗೆ ಧೈರ್ಯ ತುಂಬ್ತಿದ್ದೀರಾ, ಅದನ್ನು ಧೈರ್ಯವಾಗಿ ಮಾಡಿ. ನನಗೆ ಎಲ್ಲ ವಿಷಯ ಗೊತ್ತಾಯಿತು ಭಾಗ್ಯವರೇ, ಹೀಗಾಗಬಾರ್ದಿತ್ತು, ನನಗಂತೂ ತುಂಬ ಬೇಜಾರಾಯಿತು, ಬಟ್ don't worry, ನನ್ನ ಕಡೆಯಿಂದ ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇ ಇರ್ತೀವಿ ಅಂತ ಮ್ಯಾನೇಜರ್ ಹೋಗ್ತಾರೆ. ಈಚೆ ತನ್ವಿ, ಅದಕ್ಕೆ ನನಗೆ ನನ್ನ ಅಮ್ಮನ ಬಗ್ಗೆ ಹೆಮ್ಮೆ ಇದೆ. ನಿಮಗೆ ಎಲ್ಲ ನಿಮ್ಮ ಅಮ್ಮನ ನಿಜವಾದ ಪ್ರೀತಿ ಸಿಕ್ಕಿರೋದೇ ಡೌಟು, ಆದರೆ ನನಗೆ ನಮ್ಮ ಅಮ್ಮನ ಟ್ರೂ ಲವ್ ಸಿಕ್ಕಿದೆ, ಅವಳೇ ನನಗೆ ಎಲ್ಲ. ಈಗ ಗೊತ್ತಾಯ್ತಲ್ಲ ನನ್ನ ಅಮ್ಮನ ಬಗ್ಗೆ ಮಾತಾಡಿದರೆ ಏನಾಗುತ್ತೆ ಅಂತ. ಮತ್ತೆ ಹೊಡೆಯೋಕ್ಕೆ ಶುರು ಮಾಡ್ತಾಳೆ ತನ್ವಿ. ಆಗ ಪ್ರಿನ್ಸಿಪಾಲ್ ಬಂದು, ನಿಲ್ಲಿಸು, what is this nonsense, ಏನು ಕಾಲೇಜಿಗೆ ಓದೋಕೆ ಬಂದಿದ್ಯಾ ಅಥವಾ ರೌಡಿಸಮ್ ಮಾಡೋಕ್ಕೆ ಬಂದಿದ್ಯಾ ಅಂತಾರೆ. ಸರ್ ಇವರುಗಳು ಅಂತ ತನ್ವಿ ಹೇಳುವಾಗ, ಶಟ್ ಅಪ್ your mouth, ಏಯ್ ರಾಜಶೇಖರ್ ಬನ್ರೋ ಇಲ್ಲಿ, ಇವರನ್ನೆಲ್ಲ ನನ್ನ ಚೇಂಬರ್ಗೆ ಕರ್ಕೊಂಡು ಹೋಗಿ ಅಂತ ಅಲ್ಲಿದ್ದ ಹುಡುಗರ ಹತ್ರ, ಇಲ್ಲೇನು ಕೋತಿ ಕುಣಿತಿದ್ಯಾ ಅಂತ ನೋಡ್ತಿದ್ದೀರಾ, ಯಾರಾದರೂ ಜಗಳ ಮಾಡ್ತಿದ್ರೆ ಓಡಿಸ್ಬೇಕು ಅಂತ ಗೊತ್ತಾಗಲ್ವಾ ನಿಮಗೆ, ಹೋಗಿ ನಿಮ್ಮ ನಿಮ್ಮ ಕ್ಲಾಸ್ಗೆ ಹೋಗಿ ಅಂತ ಪ್ರಿನ್ಸಿಪಲ್ ಹೋಗ್ತಾರೆ. ಈಚೆ ಭಾಗ್ಯ ಪೂಜಾಗೆ ಕಾಲ್ ಮಾಡಿ, ಅತ್ತೆ ಮಾವ ಏನು ಮಾಡ್ತಿದ್ದಾರೆ, ಆರಾಮಾಗಿದ್ದಾರೆ ತಾನೆ ಅಂತಾಳೆ. ಹ್ಞೂ ಕಣೆ ಆರಾಮಾಗಿದ್ದಾರೆ, ಆದರೆ ಅವರನ್ನು ಈ ಥರ ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ ಕುಸುಮ ಧರ್ಮರಾಜನ ನೋಡ್ತಾ ಪೂಜಾ, ಅಲ್ಲಕ್ಕ ಅಲ್ಲೇ ಅಷ್ಟು ಆರಾಮಾಗಿದ್ದವರನ್ನು ಕರ್ಕೊಂಡು ಬಂದು ನಾವೇ ಇಲ್ಲಿ ಕಷ್ಟ ಕೊಡ್ತಿದ್ದೀವಾ ಅನ್ನಿಸ್ತಿದೆ ಕಣೆ. ಪಾಪ ಅವರೇನು ಹೇಳ್ತಿಲ್ಲ, ಆದರೆ ನೋಡೋರಿಗೆ ನಮಗೆ ಕಷ್ಟ ಇದೆ ಅಂತ ಅನಿಸ್ತಾ ಇದೆ ಅಂತಾಳೆ ಪೂಜಾ. ಹೌದು ಪೂಜಾ, ಎಲ್ಲ ಆಗಿದ್ದು ನನ್ನಿಂದನೇ. ಸುಮ್ಮನೆ ನಾನು ಮಾತ್ರ ಬರೋದು ಬಿಟ್ಟು ಅವರನ್ನು ನನ್ನ ಜೊತೆ ಕರ್ಕೊಂಡು ಬಂದುಬಿಟ್ಟೆ. ಪಾಪ ಅತ್ತೆ ಮಾವ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡೋ ಹಾಗಾಯಿತು ಅಂತಾಳೆ ಭಾಗ್ಯ. ಆಗಿದ್ದು ಆಗೋಯ್ತು, ಅದಕ್ಕೆ ತಲೆ ಕೆಡಿಸ್ಕೋಬೇಡ, ಬೇಗ ಕೆಲಸ ಮುಗಿಸಿ ಮನೆಗೆ ಬಾ ಅಂತಾಳೆ ಪೂಜಾ. ಸರಿ, ಮಾವಂಗೆ ಟ್ಯಾಬ್ಲೆಟ್ ನೆನ್ಪು ಮಾಡಿ ಕೊಡು ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಆಗ ಅವಳಿಗೆ ಪ್ರಿನ್ಸಿಪಾಲ್ ಫೋನ್ ಮಾಡಿ ನೀವು ಅರ್ಜೆಂಟಾಗಿ ಈಗಿಂದ ಈಗಲೇ ಕಾಲೇಜ್ಗೆ ಬರಬೇಕು ಅಂತಾರೆ. ಯಾಕೆ ಸರ್, ಏನಾಯಿತು, ನನ್ನ ಮಗಳು ಆರಾಮಾಗಿದ್ದಾಳೆ ತಾನೆ ಅಂತಾಳೆ ಭಾಗ್ಯ. ಅವಳು ಆರಾಮಾಗೇ ಇದ್ದಾಳೆ, ನಾನು ಸ್ವಲ್ಪ ಲೇಟಾಗಿ ಹೋಗಿದ್ರೆ ನಿಮ್ಮ ಮಗಳು ಬೇರೆಯವ್ರ ಜೀವನೇ ತೆಗಿತಿದ್ಲು ಅಂತಾರೆ ಪ್ರಿನ್ಸಿಪಾಲ್. ಏನು ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ಹೌದು ಮೇಡಮ್, ನಿಮ್ಮ ಮಗಳು ಕೆಲವು ಸ್ಟೂಡೆಂಟ್ಗೆ ಹಾಕಿಂಗ್ ಸ್ಟಿಕ್ಕಲ್ಲಿ ಹೊಡೆದಿದ್ದಾಳೆ, ಅವರಿಗೆಲ್ಲ ತುಂಬ ಏಟಾಗಿದೆ, ಅದರ ಬಗ್ಗೆ ವಿಚಾರಣೆ ಮಾಡ್ತಿದ್ದೀವಿ, ಬೇಗ ಬನ್ನಿ ಅಂತ ಕಾಲ್ ಕಟ್ ಮಾಡ್ತಾರೆ ಪ್ರಿನ್ಸಿಪಾಲ್. ಬಂಗಾರಿ ಏನೇ ಮಾಡಿಕೊಂಡೆ ಅಂತಾಳೆ ಭಾಗ್ಯ. ಈಚೆ ಪ್ರಿನ್ಸಿಪಾಲ್ ತನ್ವಿಗೆ ಬೈತಾ ಎಲ್ಲ ಪೇರೆಂಟ್ಸ್ಗೆ ಕಾಲ್ ಮಾಡಿದ್ದೀನಿ, ಎಲ್ಲರೂ ಬರ್ತಾರೆ ಅಂತಾರೆ. ಸರ್ ತುಂಬ ನೋವಾಗ್ತಿದೆ, ಸ್ಪ್ರೇ ಇದ್ದರೆ ಕೊಡಿ ಅಂತ ಬೇರೆ ಸ್ಟೂಡೆಂಟ್ ಹೇಳ್ತಾರೆ. ಆಗ ಪ್ರಿನ್ಸಿಪಾಲ್ ಸ್ಪ್ರೇ ತರೋದಕ್ಕೆ ಹೇಳ್ತಾರೆ. ಇವರಿಗೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ನೀನು ಜೈಲಲ್ಲಿ ಇರಬೇಕಾಗಿತ್ತು ಗೊತ್ತಾ ಅಂತ ಪ್ರಿನ್ಸಿಪಾಲ್ ತನ್ವಿಗೆ ಬೈತಾರೆ. ನಾನು ಸುಮ್ಮನೆ ಹೊಡೆದಿಲ್ಲ ಸರ್, ನನ್ನ ಅಮ್ಮನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದರು, ಅದಕ್ಕೆ ಹೊಡೆದೆ ಅಂತಾಳೆ ತನ್ವಿ. ಆಗ ಆ ಸ್ಟೂಡೆಂಟ್ಸ್ ಎಲ್ಲ ಬೈತಾರೆ ಪ್ರಿನ್ಸಿಪಾಲ್. ಸುಳ್ಳು ಸರ್, ನಾವೇನು ಅಂದಿಲ್ಲ, ಇವಳೇ ಫಸ್ಟ್ ಹೊಡೆದಿದ್ದು ಅಂತಾರೆ ಬೇರೆ ಸ್ಟೂಡೆಂಟ್. ಆಗ ತನ್ವಿ ಮತ್ತೆ ಆ ಸ್ಟೂಡೆಂಟ್ಗೆ, ನಮ್ಮ ಅಮ್ಮನ ಬಗ್ಗೆ ಇನ್ನೇನಾದರೂ ಮಾತಾಡಿದರೆ ಈಗ ಇಷ್ಟಕ್ಕೆ ಬಿಟ್ಟಿದ್ದೀನಿ, ಮುಂದಿನ ಸಲ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಅರ್ಥ ಆಯ್ತಾ ತಾನೇ ಅಂತ ಜೋರಾಗಿ ಕೂಗ್ತಾಳೆ. ಈಚೆ ಭಾಗ್ಯ ಓಡ್ತಾ ಓಡ್ತಾ ಕಾಲೇಜಿಗೆ ಬರ್ತಾಳೆ. ಅಲ್ಲಿ ಒಬ್ಬಳು ಹುಡುಗಿ ಹತ್ರ ತನ್ವಿ ಎಲ್ಲಿದ್ದಾಳೆ ಅಂತ ಗೊತ್ತಾ ಅಂತ ಕೇಳಿದಾಗ ಅವಳು, ಆಂಟಿ ನೀವು ತನ್ವಿ ಅಮ್ಮನ, ಏನು ಆಂಟಿ ನಿಮ್ಮ ಮಗಳು ಅವ್ರಿಗೆ ಹಾಗೆ ಹೊಡೆದ್ಬಿಟ್ಲು, ಇನ್ನೊಂಚೂರು ಹೊಡೆದಿದ್ರು ಅವರಿಗೆಲ್ಲ ಹೆಚ್ಚು ಕಮ್ಮಿ ಆಗಿ ನಿಮ್ಮ ಮಗಳು ಜೈಲಲ್ಲಿ ಇರ್ತಿದ್ಲು ಅಂತಾಳೆ ಆ ಹುಡುಗಿ. ಸರಿ ಈಗ ಎಲ್ಲಿದ್ದಾಳೆ ಅಂತಾಳೆ ಭಾಗ್ಯ. ಅಲ್ಲಿ ಕಾಣಿಸ್ತಿದೆಯಲ್ಲ ಪ್ರಿನ್ಸಿಪಲ್ ರೂಮ್, ಅಲ್ಲಿದ್ದಾಳೆ ಅಂತ ಆ ಹುಡುಗಿ ಹೋಗ್ತಾಳೆ. ಸರಿ ಅಂತ ಭಾಗ್ಯ ಬರ್ತಾಳೆ. ಈಚೆ ಪ್ರಿನ್ಸಿಪಲ್ ತನ್ವಿಗೆ ಬೈತಾರೆ, ನನ್ನ ಅಮ್ಮನ ಬಗ್ಗೆ ಇವರೆಲ್ಲ ಮಾತಾಡಬಾರ್ದಿತ್ತು, ನನ್ನ ಅಮ್ಮ ಏನೆಲ್ಲ ತ್ಯಾಗ ಮಾಡಿದಾಳೆ, ನಮ್ಮನ್ನು ನೋಡ್ಕೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಡ್ತಾಳೆ ಅಂತ ನನಗೆ ಮಾತ್ರ ಗೊತ್ತು. ನನಗಾಗಲಿ ನನ್ನ ತಮ್ಮನಿಗಾಗಲಿ ನನ್ನ ಕೆಲಸದಿಂದ ಬರೋದು ಲೇಟಾಯಿತು, ಹೊರಗಡೆ ತಿನ್ನಿ ಅಥವಾ ಉಪವಾಸ ಇರಿ ಅಂತ ಯಾವತ್ತೂ ಹೇಳಿಲ್ಲ ಸರ್. ಬೆಳಿಗ್ಗೆ ರಂಗೋಲಿ ಹಾಕೋದ್ರಿಂದ ಹಿಡಿದು ರಾತ್ರಿ ಎಲ್ರಿಗೂ ಅಡುಗೆ ಮಾಡಿ ಊಟ ಮಾಡಿಸಿ ಪಾತ್ರೆ ತೊಳೆಯೋವರೆಗೂ ಒಂದು ಕೆಲಸನೂ ಬಿಡಲ್ಲ ಸರ್ ನಮ್ಮಮ್ಮ. ಅದ್ರ ಜೊತೆ ನಮ್ಮಮ್ಮ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್, ಅದು ನನ್ನ ಅಮ್ಮನ ಶಕ್ತಿ ಅಂತಾಳೆ ತನ್ವಿ. ಆಗ ಅಲ್ಲಿಗೆ ಬಂದ ಭಾಗ್ಯ ಡೋರ್ ಹತ್ರ ನಿಂತ್ಕೊಂಡು ಅದನ್ನೆಲ್ಲ ಕೇಳಿಸ್ಕೊಂಡು ಅಳ್ತಾಳೆ. ಅಂತ ನನ್ನ ಅಮ್ಮನ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದರೆ ನಾನಂತೂ ಸಹಿಸ್ಕೊಳ್ಳಲ್ಲ ಸರ್ ಅಂತಾಳೆ ತನ್ವಿ. ಸರ್ ಒಳಗೆ ಬರ್ಬೋದಾ ಅಂತಾಳೆ ಭಾಗ್ಯ. ಯಾರು ನೀವು ಅಂತಾರೆ ಪ್ರಿನ್ಸಿಪಾಲ್. ನಾನು ತನ್ವಿ ಅವರ ಅಮ್ಮ ಅಂತಾಳೆ ಭಾಗ್ಯ. ಹೋ ಬನ್ನಿ ಬನ್ನಿ, ನಿಮ್ಮ ಮಗಳ ಸಾಧನೆ ನೋಡಿ ಬನ್ನಿ ಅಂತಾರೆ ಪ್ರಿನ್ಸಿಪಾಲ್. ತನ್ವಿ ಯಾಕೆ ಹೀಗೆ ಮಾಡಿದೆ, ನಿನ್ನೆ ಕೇಳ್ತಿರೋದು, ಯಾಕೆ ಹೀಗೆ ಮಾಡಿದೆ ಅಂತ ಜೋರಾಗಿ ಕೇಳ್ತಾಳೆ ಭಾಗ್ಯ. ಆಗ ಅವಳನ್ನು ತಪ್ಕೋತಾಳೆ ತನ್ವಿ. ಭಾಗ್ಯಂಗೆ ದುಃಖ ಬರುತ್ತೆ. ಅಮ್ಮ ಇವರೆಲ್ಲ ನಿನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರಮ್ಮ, ನಾನು ತುಂಬ ಸಹಿಸ್ಕೊಂಡೆ, ಬೇಡ ಅಂತಲೂ ಹೇಳಿದೆ, ಆದರೆ ಮತ್ತೆ ಮತ್ತೆ ಮಾತಾಡಿದ್ರಮ್ಮ, ಅದಕ್ಕೆ ಸಿಟ್ಟು ಬಂತು ಹೊಡೆದ್ಬಿಟ್ಟೆ, I am really sorry ಅಮ್ಮ ಅಂತಾಳೆ ತನ್ವಿ. ಈಚೆ ಕುಸುಮ ಗಂಡನ ಹತ್ರ, ರೀ ಭಾಗ್ಯನ ಜೀವನದಲ್ಲಿ ಏನಾಗಬಾರ್ದು ಅಂತ ಅಂದ್ಕೊಂಡಿದ್ವು ಅದೇ ಆಗ್ತಿದೆಯಲ್ಲ, ನಾವು ಯಾವತ್ತಿದ್ರೂ ಭಾಗ್ಯನ ಜೊತೆಗೆ ಇರಬೇಕು ಅಂತಾರೆ. ಖಂಡಿತ ಕುಸುಮ ಅಂತಾರೆ ಧರ್ಮರಾಜ್. ಆಗ ಒಂದು ಗಾಡಿ ಬರುತ್ತೆ. ನಂತರ ಹಿಂದೆ ಕಾರಲ್ಲಿ ಶ್ರೇಷ್ಠ ಬರ್ತಾಳೆ. ಕಾರಿಂದ ಇಳಿದು ಬಂದು ನಿಂತ್ಕೊಂಡು, ಅಯ್ಯೋ ಕುಸುಮ ಆಂಟಿ, ನಿಮಗೆ ಈ ಪರಿಸ್ಥಿತಿ ಬಂದ್ಬಿಡ್ತಾ? ಛೇ ಛೇ, ಅರಮನೆಯಲ್ಲಿ ಇದ್ದವರು ಈ ಗಲೀಜು ವಟಾರಕ್ಕೆ ಬಂದುಬಿಟ್ರಾ? ಸೊಸೆನ ನಂಬ್ಕೊಂಡು ಅತ್ತೆ ಕೆಟ್ಟರು ಅಂತಾಳೆ. ನೀನ್ಯಾಕೆ ಇಲ್ಲಿಗೆ ಬರೋಕ್ಕೆ ಹೋದೆ ಅಂತಾರೆ ಕುಸುಮ. ಆಗ ಗಾಡಿಯವರಿಗೆ, ಏಯ್ ಎಸೀರೋ ಅದನ್ನು ಅಂತಾಳೆ ಶ್ರೇಷ್ಠ. ಆಗ ಗಾಡಿಯಲ್ಲಿದ್ದ ಸೋಫಾನ ನೋಡಿ ಪೂಜಾ, ಏಯ್ ಇದು ಲಕ್ಷ್ಮಿ ಕೊಟ್ಟಿರೋ ಗಿಫ್ಟ್, ಇದನ್ಯಾಕೆ ಇಲ್ಲಿಗೆ ತಂದಿದ್ಯಾ ಅಂತಾಳೆ. ಆ ಮನೇಲಿದ್ದ ದರಿದ್ರಗಳೆಲ್ಲ ಹೊರಗೆ ಬಂತಲ್ಲ, ಇದೊಂದು ಬಾಕಿತ್ತು. ಆ ಭಾಗ್ಯನ ತಂಗಿ ಲಕ್ಷ್ಮಿ ಕೊಟ್ಟಿರೋ ಗಿಫ್ಟ್ ಇದು. ಆ ಮನೆಗೆ ಭಾಗ್ಯನ ಥರ ಇದು ಸೆಟ್ ಆಗ್ತಾ ಇರಲಿಲ್ಲ, ಅದಕ್ಕೆ ತಂದು ಬಿಸಾಕೋಣ ಅಂತ ಬಂದೆ ಅಂತಾಳೆ ಶ್ರೇಷ್ಠ. ಏಯ್ ಮಾನಗೆಟ್ಟೋಳೆ, ಆಗಲೇ ಮನೆನ ಗುಡಿಸಿ ಗುಂಡಾಂತರ ಮಾಡೋಕೆ ಶುರು ಮಾಡಿಬಿಟ್ಟಿದ್ಯಾ, ನೀನು ಯಾವಳೆ ಆ ಮನೆ ವಸ್ತುಗಳನ್ನು ಮುಟ್ಟೋಕ್ಕೆ ಅಂತಾರೆ ಕುಸುಮ. ಹಲೋ ಮೇಡಮ್, ಯಾವುದು ನಿಮ್ಮ ಮನೆ? ಅದು ತಾಂಡವ್ ಮನೆ, ಅಂದರೆ ಅದು ನನ್ನ ಮನೆ. ನೀವು ಆ ಮನೆ ಬಿಟ್ಟು ಬಂದ ಮೇಲೆ ನಿಮಗೂ ಆ ಮನೆಗೂ ಋಣ ಮುಗೀತು. ಈಗ ಏನಿದ್ರು ಅದು ತಾಂಡವ್ ಮತ್ತು ಶ್ರೇಷ್ಠನ ಮನೆ. ಅಲ್ಲಿ ನನಗೂ ತಾಂಡವ್ಗೂ ಸಂಬಂಧಿಸಿರೋ ವಸ್ತು ಮಾತ್ರ ಇರಬೇಕು. ಯಾವ್ಯಾವುದೋ ಗುಜ್ರಿ ವಸ್ತು ಅಲ್ಲಿರೋಕ್ಕೆ ನಾನು ಬಿಡಲ್ಲ ಅಂತಾಳೆ ಶ್ರೇಷ್ಠ. ಆಗ ಗಾಡಿಯವನು ಸೋಫಾ ಎಲ್ಲಿಡಲಿ ಮೇಡಮ್ ಅಂತಾನೆ. ಇಲ್ಲೇ ಎಲ್ಲಾದರೂ ಬಿಸಾಕು, ತಂದಿರೋದಕ್ಕೆ ರೆಂಟ್ ಪೇ ಮಾಡ್ತೀನಿ, ಒಳಗಡೆ ಇಡೋಕೆ ಅಲ್ಲ, ಬೇಕಿದ್ರೆ ಇಟ್ಕೋತಾರೆ, ಇಲ್ಲಾಂದರೆ ಕಸಕ್ಕೆ ಬಿಸಾಕ್ತಾರೆ ಅಂತಾಳೆ ಶ್ರೇಷ್ಠ. ಏನಂದೆ ನೀನು ನಿನ್ನ ಅಂತ ಕುಸುಮ ಹೊಡೆಯೋಕೆ ಹೋದಾಗ ಅವ್ರ ಕೈನ ತಡೆದು, ಇನ್ನೊಂದು ಸಲ ನನ್ನ ಮೇಲೆ ಕೈ ಮಾಡೋಕೆ ಬಂದರೆ ನಾನು ಸುಮ್ಮನೆ ಇರಲ್ಲ ಅಂತಾಳೆ ಶ್ರೇಷ್ಠ. ಆಗ ಕುಸುಮ ಅವಳ ಕೆನ್ನೆಗೆ ಮತ್ತೆ ಬಾರಿಸಿ ಬಿಡ್ತಾರೆ. ಶಾಕ್ನಿಂದ ಶ್ರೇಷ್ಠ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.